ಚಿಕ್ಕ ಮಕ್ಕಳು ಬಟ್ಟೆಗಳಿದಾವೆ, ಧೋತಿ ಪ್ಯಾಂಟು, ಪ್ಲಾಜಾ ಪ್ಯಾಂಟು, ಹಾಗೆ ಪರಕಿದೆ ನೋಡಿ, ಪರಕಿದಾವೆ, ನೆಲವರ್ಸ ಕೋಲಿದಾವೆ, ಹಾಗೆ ಬಿಳೆ ಬಟ್ಟೆ ಕಲೆ ತೆಗೆಯೋ ಆಲೋ ಇದೆ. ಹಾಗೆ ಚಿಕ್ಕ ಮಕ್ಕಳ ಬಟ್ಟೆ ಇದೆ ನೋಡಿ, ಚಿಕ್ಕ ಮಕ್ಕಳ ಬಟ್ಟೆಗಳಿದಾವೆ. ಹಾಗೆ ಧೋತಿ ಪ್ಯಾಂಟು, ಪ್ಲಾಜಾ ಪ್ಯಾಂಟು, ಹಾಗೆ ಗಂಡು ಮಕ್ಕಳ ಟಿ ಶರ್ಟ್ ಇದೆ ನೋಡಿ, ಗಂಡು ಮಕ್ಕಳ ಟಿ ಶರ್ಟು, ನೈಟಿಗಳು, ಪ್ಲಾಜಾ ಪ್ಯಾಂಟು, ಧೋತಿ ಪ್ಯಾಂಟು, ಹಾಗೆ ಬರ್ಮುಡಾ, ನೈಟ್ ಪ್ಯಾಂಟು, ಟಿ ಶರ್ಟು, ಹೆಣ್ಮಕ್ಳಿಗೆ ಟಿ ಶರ್ಟ್ ಇದಾವೆ, ಗಂಡು ಮಕ್ಕಳಿಗೆ ಟಿ ಶರ್ಟ್ ಇದಾವೆ. ಲಂಗಗಳಿದೆ ನೋಡಿ, ಲಂಗಗಳು ಚೆನ್ನಾಗಿದಾವೆ. ರೆಡಿ ಜಾಕೆಟ್ ಇದಾವೆ. ರೆಡಿ ಜಾಕೆಟ್ 500 ರೂಪಾಯಿಗೆ ಐದು ಜಾಕೆಟ್ ಚೆನ್ನಾಗಿದೆ. ಬನ್ನಿ ಬನ್ನಿ ಜನರೇ, ಬನ್ನಿ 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 ಜನರೇ. ಊದಿಕಡ್ಡಿ ಬಂದಿದೆ ನೋಡಿ, ಊದಿಕಡ್ಡಿ, ಘಮ ಘಮ ಊದಿಕಡ್ಡಿ, 10 ತರ ಊದಿಕಡ್ಡಿ ಬಂದಿದ್ದಾವೆ. ಹಾಗೆ ಮೈ ಸೋಪ್ ಇದೆ ನೋಡಿ. ಈ ಸೋಪಲ್ಲಿ ಸ್ನಾನ ಮಾಡಿದ್ರೆ ಕರೆ ಶಿಬ್ಬು, ಬಿಳೆ ಶಿಬ್ಬು, ಉಳ್ಕಡ್ಡೆ ಏನಿರಲ್ಲ, ಎಲ್ಲ ಬೆಳ್ಳಗಾಗ್ತಾರೆ. ಹಾಗೆ ಬಟ್ಟೆಗಳಿದೆ ನೋಡಿ, ಬಟ್ಟೆಗಳಿದಾವೆ, ನೈಟಿಗಳಿದಾವೆ, ಲಂಗಗಳಿದಾವೆ, ಚಿಕ್ಕ ಮಕ್ಕಳ ಬಟ್ಟೆಗಳಿದಾವೆ, ಧೋತಿ ಪ್ಯಾಂಟು, ಪ್ಲಾಜಾ ಪ್ಯಾಂಟು, ಹಾಗೆ ಪರಕಿದೆ ನೋಡಿ, ಪರಕಿದಾವೆ, ನೆಲವರ್ಸ ಕೋಲಿದಾವೆ, ಹಾಗೆ ಬಿಳೆ ಬಟ್ಟೆ ಕಲೆ ತೆಗೆಯೋ ಆಲೋ ಇದೆ. ಹಾಗೆ ಚಿಕ್ಕ ಮಕ್ಕಳ ಬಟ್ಟೆ ಇದೆ ನೋಡಿ, ಚಿಕ್ಕ ಮಕ್ಕಳ ಬಟ್ಟೆಗಳಿದಾವೆ. ಹಾಗೆ ಧೋತಿ ಪ್ಯಾಂಟು, ಪ್ಲಾಜಾ ಪ್ಯಾಂಟು, ಹಾಗೆ ಗಂಡು ಮಕ್ಕಳ ಟಿ ಶರ್ಟ್ ಇದೆ ನೋಡಿ, ಗಂಡು ಮಕ್ಕಳ ಟಿ ಶರ್ಟು, ನೈಟಿಗಳು, ಪ್ಲಾಜಾ ಪ್ಯಾಂಟು, ಧೋತಿ ಪ್ಯಾಂಟು, ಹಾಗೆ ಬರ್ಮುಡಾ, ನೈಟ್ ಪ್ಯಾಂಟು, ಟಿ ಶರ್ಟು, ಹೆಣ್ಮಕ್ಳಿಗೆ ಟಿ ಶರ್ಟ್ ಇದಾವೆ, ಗಂಡು ಮಕ್ಕಳಿಗೆ ಟಿ ಶರ್ಟ್ ಇದಾವೆ. ಲಂಗಗಳಿದೆ ನೋಡಿ, ಲಂಗಗಳು ಚೆನ್ನಾಗಿದಾವೆ. ರೆಡಿ ಜಾಕೆಟ್ ಇದಾವೆ. ರೆಡಿ ಜಾಕೆಟ್ 500 ರೂಪಾಯಿಗೆ ಐದು ಜಾಕೆಟ್ ಚೆನ್ನಾಗಿದೆ. ಬನ್ನಿ ಬನ್ನಿ ಜನರೇ, ಬನ್ನಿ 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 ಜನರೇ. ಊದಿಕಡ್ಡಿ ಬಂದಿದೆ ನೋಡಿ, ಊದಿಕಡ್ಡಿ, ಘಮ ಘಮ ಊದಿಕಡ್ಡಿ, 10 ತರ ಊದಿಕಡ್ಡಿ ಬಂದಿದ್ದಾವೆ. ಹಾಗೆ ಮೈ ಸೋಪ್ ಇದೆ ನೋಡಿ. ಈ ಸೋಪಲ್ಲಿ ಸ್ನಾನ ಮಾಡಿದ್ರೆ ಕರೆ ಶಿಬ್ಬು, ಬಿಳೆ ಶಿಬ್ಬು, ಉಳ್ಕಡ್ಡೆ ಏನಿರಲ್ಲ, ಎಲ್ಲ ಬೆಳ್ಳಗಾಗ್ತಾರೆ. ಹಾಗೆ ಬಟ್ಟೆಗಳಿದೆ ನೋಡಿ, ಬಟ್ಟೆಗಳಿದಾವೆ, ನೈಟಿಗಳಿದಾವೆ, ಲಂಗಗಳಿದಾವೆ, ಚಿಕ್ಕ ಮಕ್ಕಳ ಬಟ್ಟೆಗಳಿದಾವೆ, ಧೋತಿ ಪ್ಯಾಂಟು, ಪ್ಲಾಜಾ ಪ್ಯಾಂಟು, ಹಾಗೆ ಪರಕಿದೆ ನೋಡಿ, ಪರಕಿದಾವೆ, ನೆಲವರ್ಸ ಕೋಲಿದಾವೆ, ಹಾಗೆ ಬಿಳೆ ಬಟ್ಟೆ.